ಅಣ್ಣ, ನಾನು ಕೇಳ್ತಿರೋದಲ್ಲ ಅಣ್ಣ, ಈಗ ಇಷ್ಟು ಡಿಗ್ರೇಡ್ ಆಗಿ ಮಾತಾಡ್ತಾರಲ್ಲ, ಆಗಿಲ್ಲ ಅದು ಇದು ಅಂತಾರಲ್ಲ, ಅಲ್ಲೊಂದು ಹಿಂದಿ ಸಿನಿಮಾ ಅವರೇ ಮಾಡೋರಲ್ಲ ಅಣ್ಣ, ಏಳು ಶೋ ಕೊಟ್ಟಾರಲ್ಲ, ಏನ್ ಬರ್ತಿದೆ ಅಣ್ಣ ಅಲ್ಲಿ? ಏಳು ಶೋ ಕೊಡಕ್ ಏನ್ ಬರ್ತಿದೆ ಅಲ್ಲಿ?
ಕೇಳಿದ್ದಕ್ಕೆ ನಾವು ಡಿಸ್ಕ್ಲೋಸ್ ಮಾಡಿಲ್ಲ ಅಂತವ್ರೆ.
ಸರ್, ನಾನೇ ಹೇಳಿದ್ನಲ್ಲ ಅವನಿಗೆ, ನಾನೇ ಕೇಳಿದೆ ಯಾಕ್ರಿ ಹೋಗ್ತಾ
ಅದು ಎಷ್ಟು ಬಂದಿದೆ ಅಂತ.
ಇಲ್ಲಿ ಇಷ್ಟು ಇಷ್ಟು ಸುಮ್ಮನೆ ನಮಗೆ ಹೇಳ್ತಾರೆ, ಹಂಗಾರೆ ನಾವು ಹೋಗಿ ನೋಡಲ್ವಾ?
ಇಲ್ವಲ್ಲ ಅಂತೇಳಿ.
ಅವ್ರು ಹೇಳ್ತಿರೋದು ಏನು ಅಂದ್ರೆ, ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬಂದಿದೆ ಜಿ ಟಿ ಮಾಲಲ್ಲಿ, ಎರಡೇ ಎರಡು ಶೋಕ್ ಬಂದಿರೋದು ಒಂದ್ ವಾರಕ್ಕೆ. ಲಕ್ಷದ ಅರವತ್ತು ಬಂದಿದ್ರೆ ಅಷ್ಟ್ರಲ್ಲಿ ನಾನು ಓಡ್ಸಕ್ಕಾಗಲ್ಲ ಇನ್ನೊಂದು ಶೋ ಅಂತಾರೆ. ಹಂಗಾರೆ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ದುಡ್ಡಲ್ವಾ? ಕಮ್ಮಿನಾ ಅದು?
ಅದು ಸಿಕ್ಸ್ ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್ ಅಮೌಂಟು.
ಏ ಲಾಂಗ್ ಅದು ಬಿಡಿ ಈಗ.
ಸಿಕ್ಸ್ ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್.
ಎಷ್ಟು ಅದು?
ಹಾಂ,
ಒಳ್ಳೆ ಪ್ರೈಮ್ ಟೈಮ್ದೆಲ್ಲ ತೆಗೆದು ಬಿಡೋದು, ಯಾವುದೋ ಶೋ ಕೊಡೋದು. ಈಗ ಕೇಳಿದ್ರೆ ಆ ಸಿನಿಮಾ ಚೆನ್ನಾಗಿದೆ, ಯಾವ ಹಿಂದಿ ಸಿನಿಮಾ ಚೆನ್ನಾಗಿದೆ ಸರ್ ಇಲ್ಲಿ?
ಈಗ ಕೆಲವು ಮಾತ್ರ ಚೇಂಜಸ್ ಮಾಡಿಕೊಡಿ ನನಗೆ. ಇಂಪಾರ್ಟೆಂಟ್ ಅದು ಬೇಕಂದಾಗ ಅದು ಮಾಡೇ ಮಾಡಲೇಬೇಕಂತೇಳಿ ಅವ್ನಿಗೆ ಇದು ಮಾಡು.
ಆಮೇಲೆ ದಯವಿಟ್ಟು ರೆಸ್ಪಾಂಡ್ ಮಾಡಕ್ ಹೇಳಿ ಅಣ್ಣ, ಯಾರಿಗೂ ರೆಸ್ಪಾಂಡ್ ಮಾಡಲ್ಲ ಅಣ್ಣ, ಯಾರಿಗೂ ರೆಸ್ಪೆಕ್ಟ್ ಇಲ್ಲ ಅಣ್ಣ.
ಆಮೇಲೆ ಸರ್ ಸರ್ ಅಲ್ಲಲ್ಲ, ಆಮೇಲೆ ಇನ್ನೊಂದು ಏನಾಗಿದೆ ಇಲ್ಲ, ನಾವು ಫೋರ್ಸ್ಫುಲ್ಲಾಗಿ ಏನು ಮಾಡೋಂಗಿಲ್ಲ. ಒಂದು ಯಾವುದೋ ಒಂದು ಬಂದು ಇಲ್ಲಿ ಕೂತಿದೆ ಸಿ ಸಿ I ಅಂತೇಳಿ, ನಾವು ಒಬ್ಬರನ್ನ ಬಲವಂತ ಮಾಡೋಂಗೇ ಇಲ್ಲ. ಏಯ್ ಮಾಡಲೇಬೇಕು ಅನ್ನೋದು ಇಲ್ಲ.
ಅಲ್ಲ, ಈಗ ನಾವೇನ್ ಬಲವಂತವಾಗಿ ಕೇಳ್ತಿಲ್ಲ, ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ಯಾಕಂದರೆ ಅಲ್ಲಲ್ಲ ಅಲ್ಲ, ನಾವು ಅದನ್ನು ಅದನ್ನೇ ನಾವು ಮಾಡ್ತಾ ಇರೋದು ಅವ್ನಿಗೆ.
ನಾವು ರಿಕ್ವೆಸ್ಟ್ ಮಾಡಿದ್ವಿ, ನೆನ್ನೆ ನಾನು ಮಾತಾಡಿದೆ, ರಿಕ್ವೆಸ್ಟ್ ಮಾಡಿದೆ.
ಅವ್ನಿಗೆ ಯಾವ ರೀತಿಯಲ್ಲಿ ಬೇಕಾದ್ರೂ ನಾವು ನಿಮ್ಮ ಎದುರುಗೆ ನಾನೇನು ಮಾತಾಡಿದೆ ಅಲ್ವಾ?
ಹ್ಮ್ ಹೌದು, ಈಗ ನಾವು
ಹಾಂ, ಗ್ಲೋಬಲ್
ಒಬ್ಲೈಸ್ ಮಾಡ್ತಾನೆ ಕನ್ನಡ ಅಂತೇಳಿ ಅದಕ್ಕೆ ಒಬ್ಲೈಸ್ ಮಾಡಿ ನೀನು.
ಏನ್ ಗಲಾಟೆ ಮಾಡಕ್ ಬಂದಿಲ್ಲ ಅಣ್ಣ. ಈಗ ಇಷ್ಟು ವರ್ಷ ಅಲ್ಲಿ ಹಿಂದಿ ನಡೀತಿದೆ ಅಣ್ಣ, ಏನ್ ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ
ಕನ್ನಡ ಚೆಕ್ ಮಾಡ್ಬಿಟ್ಟೆ ಬಿಡು, ಅದನ್ನ ಇದು ಮಾಡಿ.
ಗೊತ್ತಿದೆ.
ಅಲ್ವಾ? ಹಿಂದಿಗೆ ಎರಡನೇ ವಾರನೂ ನೀವು ಅಷ್ಟು ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡಕ್ಕೆ ಏನಕ್ಕೆ ಹಿಂಗ್ ಮಾಡ್ತಿದ್ದೀರಾ?
ಗುಲ್ಬರ್ಗ ಮಿರೇಜ್ ಹಾಕಿ.
ಹಿಂದಿದ್ ಯಾರು ಮಾತಾಡ್ತಿದ್ದಾರೆ ಹಂಗಾದ್ರೆ?
ಗುಲ್ಬರ್ಗ ಮಿರೇಜ್, ಗುಲ್ಬರ್ಗ ಮಿರೇಜ್,
ಯಾರು ಮಾತು
ಗುಲ್ಬರ್ಗ ಮಿರೇಜ್, ಗುಲ್ಬರ್ಗ
ಏಳು ಶೋ ಏನಕ್ಕೆ ಕೊಟ್ಟಿದ್ದೀರಾ ಹಂಗಾದ್ರೆ?
ಗುಲ್ಬರ್ಗ ಮಿರೇಜ್.
ಅಲ್ಲಿ ಐವತ್ತು ಕೋಟಿ ಆಗ್ತಿದ್ಯಾ ನಿಮ್ಗೆ?
ಮೈಸೂರಿಂದ ಬರದೆ.
ಏನಿಲ್ಲ.
ಏನಾಗ್ತಿಲ್ಲ ಅಲ್ವಾ? ಎಷ್ಟಾಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿ.
ಅವ್ರಿಗೇನ ಪಿ ವಿ ಆರ್
ಅಪ್ಪ, ನೀವು ನೋಡಿದಾಗ ಎಷ್ಟು ಜನ ಇದ್ರು ಆ ಹಿಂದಿ ಸಿನಿಮಾದು?
ದೊಡ್ಡ ಮೈಸೂರು.
ಹಾ, ಹಂಗಾದ್ರೆ ನಮ್ದು ನಲ್ವತ್ತೈದು ಜನ ಐವತ್ತು ಜನ ಜನ ಅಲ್ವಂತೆ, ಅವ್ರಿಗೆ ಐದಾರು ಜನ ದೊಡ್ಡದಂತೆ. ಎರಡನೇ ಶೋ ಇದು ಎರಡನೇ ವಾರ ಏಳು ಶೋ ಎಂಟು ಶೋ ಕೊಟ್ಟವ್ರೆ.
ಅದು ಅದು ನಲ್ವತ್ತೈದು ಐವತ್ತು ಬೆಳಿಗ್ಗೆ ಬಂದಿರೋದು ನಮ್ದಕ್ಕೆ, ಅವ್ರದ್ದು ಸಂಜೆ ಬಂದಿರೋದು ಒಂದು ಹತ್ತು ಹತ್ತು ಜನ ಅಷ್ಟೇ.
ಹ್ಞೂ
ಹ್ಞೂ ಕಂಪೇರಿಟಿವ್ಲಿ ನಾವೇ ಮೇಲಿದ್ದೀವಿ ತಾನೇ.
ಅಣ್ಣ, ಸ್ವಲ್ಪ ಸ್ಟ್ರಾಂಗಾಗಿ ಹೇಳ್ರಣ್ಣ ಅವನಿಗೆ.
ಚೆನ್ನಾಗಿದ್ರೆ ನಾವೇ ಇನ್ಕ್ರೀಸ್ ಮಾಡ್ತೀವಿ ಅಂದಲ್ಲ ಅಣ್ಣ, ಚೆನ್ನಾಗಿಲ್ಲ ಅಂದ್ರೆ ನಾವೇ ಡಿಕ್ರೀಸ್ ಮಾಡ್ತೀವಿ ಅಂತ ಅವರೇ ತಾನೇ ಹೇಳಿದ್ರು.
ಇದು ಗರುಡ ಮಾಲ್ ಒಂದು ಶೋ ಇನ್ಕ್ರೀಸ್
ಹಂಗಾದ್ರೆ ಆ ಕಡೆ ಹಿಂದಿಯಲ್ಲಿ ಸೂಪರ್ ಆಗಿ ಓಡ್ತಿದ್ಯಾ, ಏಳು ಶೋ ಏನಕ್ಕೆ ಕೊಟ್ಟವ್ರೆ?
ಹ್ಞೂ
ಓಪನ್ ಮಾಡಿ ನೋಡಿ, ಒರೇನ್ ಮಾಲ್ ಏಳು ಶೋ ಇದೆ, ಜಿ ಟಿ ಮಾಲ್ ನಾಲ್ಕು ಶೋ ಇದೆ, ಎಲ್ಲ ಪ್ರೈಮ್ ಟೈಮ್
ಗದಗ ಯಾವುದು?
ಗುಲ್ಬರ್ಗನ
ಕೊಟ್ಟವ್ರೆ.
Gulbarga, Gulbarga Mirage
Mirage, Mirage,
ಹ್ಮ್ ಚೆನ್ನಾಗಿಲ್ಲ ಅಂದ್ರೆ ನಾನು ತೆಗಿತೀನಿ, ಹಂಗಾದ್ರೆ ಅದು ತೆಗೀರಿ.
mall, mall Mirage mall.
Mirage ಅದು ಒಂದು ಶೋ ಇದೆ.
ಹ್ಞೂ ಸರ್.
ನಮಗ್ ಮಾತ್ರ ಅವ್ರಿಗೆ ಮಾತ್ರ ನ್ಯಾಯ ಮಾತಾಡ್ತಾರೆ.
ಇಲ್ಲ, ಒಂದು ಕೆಲಸ ಮಾಡು. ಅವನ್ದು ಏನೇನು ಹೋಗ್ತಾಯಿದ್ದೋ ಅವನು ಇದರಲ್ಲಿ ಹಿಂದಿ ಏನು ರೇಂಜಿಗೆ ಹೋಗ್ತಾಯಿದ್ದೋ ತರಿಸು, ತರಿಸ್ಕೊಡು.
ಈ ಲೈಟ್ ಹಾಕ್ರಿ, ಇಲ್ಲ ಅಂದ್ರೆ ಆಫ್ ಮಾಡ್ರಲ್ಲ.
ಇದು ನಂದು ಮೊದಲನೇ ಸಿನಿಮಾ ಅಂತ ಹೇಳ್ತಿಲ್ಲ ಅಣ್ಣ, ಇದೇ ಕೊನೆ ಅಂತ ಹೇಳ್ತಿಲ್ಲ. ಪ್ರತಿ ಸಿನಿಮಾಗೂ ಇದೇ ನಡೀತಿದೆ.